ನಮ್ಮ majabharatha sushmitha ಹಾಗೂ jagappa ಎಲ್ರಿಗೂ ಗೊತ್ತಿರೋ ಅಂತವ್ರೆ. sushmitha ಹಾಗೂ jagappa ಮದುವೆ ಆಗಿ ಸ್ವಲ್ಪ ವರ್ಷಗಳಾಗಿದೆ. ಅವರಿಬ್ರು ಡಿವೋರ್ಸ್ ಅನ್ನ ತಗೊಳ್ತಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಡಿವೋರ್ಸ್ ಅನ್ನ ಯಾಕೆ ತಗೊಳ್ತಿದ್ದಾರೆ ಅಂತಂದ್ರೆ ಎಲ್ಲರಿಗೂ ಗೊತ್ತು, ಟ್ರೋಲ್ ಪೇಜ್ಗಳಲ್ಲಿ ಆದಷ್ಟು ಟ್ರೋಲ್ ಮಾಡಿದ್ರಿ ಅವ್ರನ್ನ. ಕೆಲವೊಂದು ಜಾಗದಲ್ಲಿ ಅವ್ರು ತಾಳಿ ಹಾಕೊಳ್ತಿಲ್ಲ, ಕಾಲುಂಗುರ ಹಾಕೊಳ್ತಿಲ್ಲ, ಸ್ಲೀವ್ಲೆಸ್ ಡ್ರೆಸ್ಗಳನ್ನ ಹಾಕೊಂಡು ಎಲ್ಲೆಲ್ಲ ಓಡಾಡ್ತಾರೆ. ಕೆಲವೊಂದು ಟೈಮ್ ಮಂಡಿ ತನಕ ಡ್ರೆಸ್ಗಳನ್ನ ಹಾಕೊಂಡು ಎಲ್ಲೆಲ್ಲ ಓಡಾಡ್ತಿದ್ದಾರೆ. ಕೆಲವೊಂದಿಷ್ಟು ಶೋಗಳಿಗೆಲ್ಲ ಬರ್ತಾರೆ, ತುಂಬಾ ಆಟಿಟ್ಯೂಡ್ನ ಮೇಂಟೈನ್ ಮಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಟ್ರೋಲ್ ಎಲ್ಲ ಮಾಡಿ ಅವ್ರನ್ನ ಡಿವೋರ್ಸ್ ಆಲ್ರೆಡಿ ಆಗಿದೆ, ಅವರಿಬ್ರು ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದಾರೆ, ಅವ್ರ ಜೀವನ ಅವರು ಇವ್ರ ಜೀವನ ಇವ್ರು ಮಾಡ್ಕೊಂಡಿದ್ದಾರೆ ಅಂತ ಎಲ್ಲರನ್ನೂ ಟ್ರೋಲ್ ಮಾಡ್ತಿದ್ದಾರೆ. ದಯವಿಟ್ಟು ಇದನ್ನೆಲ್ಲ ಸ್ಟಾಪ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಥರ ಏನೂ ಇಲ್ಲ. sushmitha ಹಾಗೆ jagappa ಅವ್ರನ್ನ ರಿಯಾಲಿಟಿ ಶೋಗಳಲ್ಲಿ ಅಥವಾ ಕೆಲವೊಂದಿಷ್ಟು ಸ್ಟೇಜ್ ಮೇಲ್ಗಡೆ ಕೆಲವೊಂದಿಷ್ಟು ಜನ ನೋಡಿರಬಹುದು. ಬಟ್ ನಾನು ಪರ್ಸ್ನಲಿ ಅವ್ರ ಜೊತೆ ನಾನಿದ್ದೀನಿ ಎಷ್ಟೋ ವರ್ಷಗಳಿಂದ. ನಾನು ಸಲ ಸಲ ಯಾವುದೇ ಗಣೇಶ ಹಬ್ಬ ಆಗಲಿ, ಗೌರಿ ಹಬ್ಬ ಆಗಲಿ, ಪ್ರತಿಯೊಂದು ಹಬ್ಬಕ್ಕೂ ನಾನು ಅವ್ರ ಮನೆಗೆ ಹೋಗ್ತಿದ್ದೆ. ಬ್ಯಾಂಗ್ಳೂರಲ್ಲಿದ್ದಾಗ ಹೋದಾಗ sushmitha ಹಾಗೆ jagappa ಯಾವಾಗಲೂ ಒಟ್ಟಿಗೆ ಇರೋರು. ಅಷ್ಟು ಅನ್ಯೂನ್ಯತೆ ಇತ್ತು. ಆ ಒಂದು ಫೋನ್ ಬ್ಯಾಕ್ ಕವರ್ ಇಂದ ಹಿಡಿದು ಮತ್ತೆ ಅವರೊಬ್ರನ್ನೊಬ್ರು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ. ಕೊತ್ತಂಬರಿ ಸೊಪ್ಪು ತರೋದ್ರಿಂದನೂ ಕೂಡ ಇಬ್ರು ಒಟ್ಟಿಗೆ ಕೆಲವೊಂದು ಟೈಮ್ ಹೋಗಿ ತಗೊಂಡ್ಬರ್ತಾರೆ ಅಂತ ಅನ್ಸುತ್ತೆ. ಅಷ್ಟು ಅನ್ಯೂನ್ಯವಾಗಿದ್ದಾರೆ ಅವರಿಬ್ರು, ಅಷ್ಟು ಕ್ಯೂಟೆಸ್ಟ್ ಕಪಲ್ ಅಂತ ಹೇಳ್ಬಹುದು. ಆದ್ರೆ ಸುಮ್ಮನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅದು ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರೋದು ನೋಡಿದ್ರೆ sushmitha jagappaನ ಡಿವೋರ್ಸ್ ಮಾಡಿದ್ದಾರೆ, ಅವ್ರು ತಾಳಿ ಹಾಕೊಳ್ತಿಲ್ಲ, ಕಾಲುಂಗ್ರ ಹಾಕೊಳ್ತಿಲ್ಲ, ಹಾಗೆ ಹೀಗೆ ಒಂದಷ್ಟು ವಿಚಾರಗಳನ್ನ ಮಾತಾಡ್ತೀರಾ. ಸೊ ಇದೆಲ್ಲ ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರವ್ರ ಮನೆ ಪರಿಸ್ಥಿತಿ ಅವ್ರವ್ರ ಮನೆ ಬಗ್ಗೆ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮನೆ ಹೆಣ್ಮಕ್ಳಾಗಿದ್ರು ನೀವು ಹಿಂಗೆ ಮಾತಾಡ್ತಿದ್ರಾ? ಎಕ್ಸಾಂಪಲ್ ಈಗ ಒಂದ್ ಮಾತು ಹೇಳ್ತೀನಿ. ಕೆಲವೊಂದು ಹೆಂಡ್ತಿರು ಕೆಲವೊಂದ್ ಟೈಮ್ ಮನೆ ಕಷ್ಟ ಅಂತ ಬಂದಾಗ ತಾಳಿನ ಬಿಚ್ಚಿ ಅಡ ಇಟ್ಕೊಂಡ್ಬಿಡಿ, ಆ ಒಳ್ಳೇದಾಗತ್ತೆ ಎಲ್ಲಾನು ಅಂತ ತಾಳಿ ಬಿಚ್ಕೊಡ್ತಾಳೆ. ಆಗ ಎಲ್ಲ ಆಡಿಯನ್ಸ್ ಆಡಿಯನ್ಸ್ ಇನ್ಕ್ಲೂಡಿಂಗ್ ನಾನು ಕೂಡ ಒಬ್ಳು ಆಡಿಯನ್ಸ್ ಆಗಿ ಮಾತಾಡೋದಾದ್ರೆ ನಾವೆಲ್ಲ ಸೇರ್ಕೊಂಡು ಏನ್ ಮಾತಾಡ್ಬಿಡ್ತೀವಿ, ಅಯ್ಯೋ ಎಂತ ಹೆಂಡತಿ ಸಿಕ್ಕಿರೋದು, ಎಷ್ಟು ಗ್ರೇಟ್ ಅವ್ರ ಹೆಂಡತಿ, ತಾಳಿ ಎಲ್ಲ ಬಿಚ್ಕೊಡ್ತಾಳೆ ಕಷ್ಟಕ್ಕೆ ಅಂತ ಹೇಳ್ತಾರೆ. ಅದೇ ಕೆಲವೊಂದು ಸಿಚುವೇಶನ್ ಬಂದಾಗ ತೆಗ್ದಿಟ್ಟಾಗ ಯಾಕೆ ಮಾತಾಡ್ತೀರಾ ನೀವು? ಅವ್ರ ಗಂಡನಿಗೆ, ಅವ್ರ ಅತ್ತೆ ಮಾವಂಗೆ, ಅವ್ರ ಫ್ಯಾಮಿಲಿಗೆ ಇಲ್ದಿರೋಷ್ಟು ಕಾಳಜಿ ನಮಗಿದ್ಯಾ ಬೇರೆಯವ್ರ ಬಗ್ಗೆ? ಸರಿ ಫೈನ್, ಇವತ್ತು ಅವ್ರು ತಾಳಿ ಸಾವಿರ ತಗೊಳಕ್ಕಾಗಲ್ಲ ಅಂದ್ರೆ ನಾವು ಕೊಡ್ಸಕ್ಕಾಗುತ್ತಾ ನಮ್ ಕೈಲಿ? ಅದು ಅವ್ರವ್ರ ಇಷ್ಟ, ಅದು ಅವ್ರವ್ರ ಪರ್ಸನಲ್, ಅವ್ರವ್ರ ಗಂಡ ಹೆಂಡತಿ ಚೆನ್ನಾಗಿದ್ದಾರಲ್ವಾ, ಬಿಟ್ಬಿಡೋಣ, ಯಾಕೆ ಸುಮ್ನೆ. ನಾನು ಇತ್ತೀಚಿನ ದಿನಗಳಲ್ಲಿ ತುಂಬಾ ನೋಡ್ತಿದ್ದೆ ಇನ್ಸ್ಟಾಗ್ರಾಮ್ ಅಲ್ಲಿ ಫುಲ್ ವೈರಲ್ ಆಗ್ಬಿಟ್ಟಿದೆ ಅವ್ರ ಪೇಜಸ್ ಎಲ್ಲ. ಆದ್ರೆ ಕಮೆಂಟ್ ಸೆಕ್ಷನ್ ಎಲ್ಲದರಲ್ಲೂ ಆಫ್ ಮಾಡಿದ್ದಾರೆ. ನಾನು ಕೆಲವೊಂದಿಷ್ಟು ಸ್ಕ್ರೀನ್ ಶಾಟ್ಗಳನ್ನ ಇಟ್ಕೊಂಡಿದ್ದೀನಿ, ಎಲ್ಲದರಲ್ಲೂ ಕಮೆಂಟ್ ಆಫ್ ಮಾಡಿದ್ದಾರೆ. sushmitha ಹಾಗೆ jagappa ಡಿವೋರ್ಸ್, ಕಾರಣ ಇಷ್ಟೇ, ಅವರು ತಾಳಿ ಹಾಕಲ್ಲ, ಕಾಲುಂಗ್ರ ಹಾಕಲ್ಲ. ಕಾಲ್ ಕೆಲವೊಂದು ಟೈಮು ಈ ಮಳೆಗಾಲ ಎಲ್ಲ ಬಂದಾಗ ಕೆಲವು ಹೆಣ್ಮಕ್ಳು ಡೈಲಿ ಬಾಗ್ಲಿಗೆ ನೀರು ಹಾಕ್ತಾರೆ. ಆ ಟೈಮಲ್ಲಿ ಕಾಲ್ ಆ ಕಾಲುಂಗ್ರ ಏನ್ ಹಾಕಿರ್ತಾರೆ ಆ ಜಾಗ ಸ್ವಲ್ಪ ಕೊಳ್ತಂಗಾಗಿರುತ್ತೆ, ಗಾಯ ಆಗುತ್ತೆ ಕಾಲ್ ಕೆಳಗಡೆ, ಪಾದದ ಕೆಳಗಡೆ. ನಿಮಗೆ ಗೊತ್ತಿರುತ್ತೋ, ಹುಡುಗರಿಗೆಲ್ಲ ಇದು ಗೊತ್ತಿರಲ್ಲ ಆಯ್ತಾ. ಹೆಣ್ಮಕ್ಳಾಗಿದ್ಕೊಂಡೆ ಕೆಲವು ಟ್ರೋಲ್ ಮಾಡಿದಿರ, ಹೆಣ್ಮಕ್ಳಾಗಿದ್ಕೊಂಡೆ ಕಮೆಂಟ್ ಮಾಡಿದಿರ, ನಿಮಗೆ ಯಾಕೆ ಕಂಡೋರ್ ಮನೆ ವಿಚಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಡಿ. ಅವ್ರ ಕ್ಯೂಟೆಸ್ಟ್ ಕಪಲ್ ಅಂತಾನೆ ಹೇಳ್ಬಹುದು ಅವರಿಬ್ರನ್ನ. ನಾನು ಎಷ್ಟು ಸತಿ ಅವ್ರ ಮನೆಗೆ ಹೋಗಿದ್ದೀನಿ, ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ಅಷ್ಟು ವಿಶ್ವಾಸದಿಂದ ಇರ್ತಾರೆ. ಒಬ್ಬ ವ್ಯಕ್ತಿನ ನಾವು ಹತ್ರದಿಂದ ನೋಡ್ದಲ್ಲೇ ಇನ್ನೊಬ್ರಿಗೆ ಕಮೆಂಟ್ ಮಾಡೋದು ತುಂಬಾ ತಪ್ಪು. ಬೇರೆಯವ್ರು ತಾಳಿ ಹಾಕಿದಾರೋ, ಕಾಲುಂಗ್ರ ಹಾಕಿದಾಳೋ, ಅವಳು ಶಾರ್ಟ್ಸ್ ಹಾಕೊಂಡು ಓಡಾಡ್ತಿದ್ದಾಳೆ, ಅವಳು ಜೀನ್ಸ್ ಹಾಕೊಂಡು, ಅದು ಅವ್ರ ಮನೆ, ಅವ್ರ ಇಷ್ಟ. ಒಬ್ಳು ಹೆಣ್ಣಿಗೆ ಕಂಪ್ಲೀಟ್ ಆಗಿ ಯಾರು ಬೇಕಾಗಿರೋದು ಹೇಳಿ? ಯಾರು ಬೇಕಾಗಿರೋದು ಫೈನಲ್ ಆಗಿ ಒಂದ್ ಹೆಣ್ಣಿಗೆ? ತನ್ನ ಗಂಡ. ಜಗ್ಗಪ್ಪನೇ ಅವ್ರ ಹೆಂಡತಿ ಪರವಾಗಿ ನಿಂತಿದ್ದಾರೆ, ಅವ್ರ ಜೊತೆಗಿದ್ದಾರೆ ಅಂತಂದ್ರೆ ನಮಗೆಲ್ಲ ಯಾಕೆ ಅವ್ರ ವಿಚಾರಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ವಿಷಯ ಅಂತೂ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಯಾಕೆ ಅಂತಂದ್ರೆ ನಾನು ಅವ್ರ ಜೊತೆಗಿದ್ದೆ ತುಂಬಾ ಟೈಮ್, ಎಲ್ಲಾ ಹಬ್ಬಗಳಿಗೂ ನಾನು ಅವ್ರ ಮನೆಗೆ ಹೋಗ್ತಿದ್ದೆ ಊಟಕ್ಕೆ ಅಂತ ಹೇಳ್ಬಿಟ್ಟು. sushmitha ಮತ್ತೆ ಜಗಪ್ಪ ಅಷ್ಟು ಪ್ರೀತಿಯಿಂದ ಮಾತಾಡ್ಸೋರು. ಎಷ್ಟು ಇಂಟರ್ವ್ಯೂಗಳನ್ನ ಮಾಡಿದ್ದೀನಿ sushmitha ಹಾಗೆ ಜಗಪ್ಪನ ನಾನು. ಅಷ್ಟು ಅನ್ಯೋನ್ಯವಾಗಿದ್ರು ಅವ್ರ ಮದ್ವೆಗಿಂತ ಮುಂಚೆನೆ. ಈಗ ಇನ್ನೂ ಅವರಿಬ್ರು ಮಧ್ಯೆ ಒಳ್ಳೆ ಬಾಂಡಿಂಗ್ ಇದೆ. ಯಾವ್ದಾದ್ರು ಒಂದು ಶೂಟ್ ಅಂದ್ರೆ ಒಟ್ಟಿಗೆ ಹೋಗೋದಾಗಿರ್ಬೋದು, ಬರೋದಾಗಿರ್ಬೋದು, ಕಳಿಸ್ಕೊಡೋದಾಗಿರ್ಬೋದು, ಇನ್ಕ್ಲೂಡಿಂಗ್ ಬಾಕ್ಸ್ನ ಪ್ಯಾಕ್ ಮಾಡೋದಾಗಿರ್ಬೋದು, ಎಲ್ಲದನ್ನು ಒಂದು ಹೆಂಡತಿಯಾಗಿ ಏನೆಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸ್ಬೇಕೋ ಅದೆಲ್ಲ ಮಾಡ್ತಿದ್ದಾರೆ. ನಮಗೆ ನಿಮಗೆ ಏನಾಗಿರೋದು ಅಂತ ಗೊತ್ತಿಲ್ಲ. ಇದನ್ನ ಈಗ್ಲೇನೆ ದಯವಿಟ್ಟು ಸ್ಟಾಪ್ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಒಂದು ಬೇಡವಾಗಿರೋ ವಿಚಾರನ ಅಥವಾ ನಡೆದೇ ಇಲ್ದಿರುವಂತಹ ವಿಚಾರಗಳನ್ನ ಸ್ಪ್ರೆಡ್ ಮಾಡೋದನ್ನ ಈಗಲೇ ಸ್ಟಾಪ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರಿಬ್ರು ತುಂಬಾ ಚೆನ್ನಾಗಿದ್ದಾರೆ. ರೀಸೆಂಟಾಗಿ ನೀವು ಅವ್ರ ಪೇಜ್ sushmitha ಅಂತ ಕೊಟ್ರೆ ನೀವು ಇನ್ಸ್ಟಾಗ್ರಾಮಲ್ಲಿ ಅವ್ರ ಪೇಜ್ ಕೂಡ ನಿಮಗೆ ಸಿಗುತ್ತೆ, ಅವ್ರ ಪೇಜ್ನ ನೋಡ್ಬೋದು. ಮಂಜು ಪಾವಗಡ ಅವ್ರ ಮದ್ವೆಗೆ ನಿನ್ನೆ ಮೊನ್ನೆನೋ ಆಗಿರೋದು ರಿಸೆಪ್ಷನ್ ಅಂತ ಅನ್ಕೊಳ್ತೀನಿ. ಇಬ್ರು ಜೋಡಿಯಾಗಿ ಹೋಗಿ ಅವರಿಬ್ರಿಗೂ ಶುಭ ಹಾರೈಸಿದ್ದಾರೆ. ಇಷ್ಟೆಲ್ಲ ಇರೋರ್ನ ಸುಮ್ನೆ ಅನಾವಶ್ಯಕವಾಗಿ ಡಿವೋರ್ಸ್ ತಗೊಂಡ್ರಂತೆ, ಹಂಗಂತೆ, ಅವ್ರು ತಾಳಿ ಹಾಕಲ್ವಂತೆ, ಶಾರ್ಟ್ಸ್ ಹಾಕೊಂತಾರಂತೆ, ಡ್ರೆಸ್ ಹಂಗ, ನಿಮಗೆ ಯಾಕೆ ಬೇಕಾಗಿರೋದಂತ ನನಗೆ ಗೊತ್ತಿಲ್ಲ. ಆದಷ್ಟು ನಾವು ನಮ್ಮನೆ ವಿಚಾರಗಳನ್ನ ನೋಡ್ಕೊಳ್ಳೋಣ. ನಮ್ದೇ ಬೇ ಬೇಕಾದಷ್ಟು ವಿಚಾರಗಳಿರುತ್ತೆ. ಏನೋ ಹೇಳ್ತಾರಲ್ವಾ, ಪಕ್ಕದ ಮನೆ ದೋಸೆ ತೂತ ಅಂತ ನೋಡಕ್ ಹೋಗೋದಕ್ಕಿಂತ ಮುಂಚೆ ನಮ್ಮನೇಲಿ ಹಂಚೆ ತೂತಾಗಿದೆ, ಹಂಚೆ ಇಲ್ಲ ಅಂತ ಅದನ್ನ ಫಸ್ಟ್ ನೋಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ವಿಚಾರ ನಂಗೆ ಸಿಕ್ಕಾಪಟ್ಟೆ ಹರ್ಟ್ ಆಗಿದ್ದು, ಯಾಕಂದ್ರೆ ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೀನಿ, ಅವರಿಬ್ರನ್ನ ಎಷ್ಟು ಸತಿ ಅವರಿಬ್ಬರನ್ನ ಹತ್ರದಿಂದ ನೋಡಿದ್ದೀನಿ. ಸುಮ್ಮನೆ ಅನಾವಶ್ಯಕವಾಗಿ ನನಗೆ ಒಂದ್ ಕ್ಷಣ ಶಾಕ್ ಆಯ್ತು, ಹೌದಾ ಇವರಿಬ್ರು ಡಿವೋರ್ಸ್ ತಗೊಂಡ್ಬಿಟ್ರ, ಯಾಕೆ ಏನಾಯ್ತು ಅಂತ ಹೇಳ್ಬಿಟ್ಟು ಅವ್ರ ಪೇಜ್ ಹೋಗಿ ನೋಡ್ತೀನಿ, ಮಂಜು ಪಾವಗಡನ್ ರಿಸೆಪ್ಷನ್ ಅಲ್ಲಿ ಇಬ್ರು ಜೋಡಿಯಾಗಿ ಹೋಗಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ ಇಬ್ರು. ಈ ತರ ಕೆಟ್ಟ ವಿಚಾರಗಳನ್ನ, ಬೇಡವಾಗಿರೋ ಅನಾವಶ್ಯಕ ವಿಚಾರಗಳನ್ನ ಸ್ಪ್ರೆಡ್ ಮಾಡೋದನ್ನ ಬಿಡಿ. ಹಾಗೆ ತಾಳಿ, ಕಾಲುಂಗ್ರ, ಅರಿಶಿನ ಹೂವು, ಕುಂಕುಮ ಇದೆಲ್ಲ ಹೆಣ್ಮಕ್ಳಿಗೆ ಗೊತ್ತು, ಯಾವಾಗ ಯಾವುದಕ್ಕೆ ಎಷ್ಟು ರೆಸ್ಪೆಕ್ಟ್ ಮಾಡ್ಬೇಕು, ಯಾವ್ದಕ್ಕೆ ಎಷ್ಟು ಗೌರವ ಕೊಡ್ಬೇಕು ಅಂತ ಎಲ್ಲ ಹೆಣ್ಮಕ್ಳಿಗೂ ಗೊತ್ತು. ಯಾಕಂದ್ರೆ ಪ್ರತಿ ಸರ್ತಿ ಅವ್ರ ಮನೆಗೆ ಹಬ್ಬಕ್ಕೆ ಹೋಗ್ತಿದ್ದೆ ಅಂತ ಹೇಳುವಾಗ ನಾನು ಯಾವಾಗ್ಲೂ ಅವ್ರ ಮನೆಗೆ ಹೋದ್ರೆ ಅರಿಶಿನ ಕುಂಕುಮ ಕೊಟ್ಟು, ಹೂ ಕೊಟ್ಟು, ಬಳೆ ಕೊಟ್ಟು, ಸ್ವಲ್ಪ ಹಣ್ಣು ಹಂಪಲುಗಳನ್ನ ಇಟ್ಟು ನನಗೆ ಕಳ್ಸೋರು ಪ್ರತಿ ಸತಿ ಹೋದಾಗ್ಲೂ. ಅಂಥವ್ರಿಗೆ ಗೊತ್ತಿರಲ್ವಾ ಅವರಿಗೆ ಯಾವ ತರ ಅರಿಶಿನ ಹೂವು ಕುಂಕುಮ ಬಳೆಗೆ ಗೌರವ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಕೆಲವೊಂದು ಪ್ರಾಜೆಕ್ಟ್ ಅಂತ ಬಂದಾಗ, ಕೆಲವೊಂದು ಟೈಮ್ ಆ ಸಿನಿಮಾ ಅಂತ ಬಂದಾಗ ಅಲ್ಲಿ ಒಂದು ರೂಲ್ಸ್ ಇರುತ್ತೆ. ಅವ್ರು ಇನ್ಕ್ಲೂಡಿಂಗ್ ಕಿವಿಗೆ ಹಾಕೋ ಓಲೆಯಿಂದ ಹಿಡಿದು ಕೈಗೆ ಹಾಕೋ ಒಂದು ಬ್ರಾಸ್ಲೆಟ್ ಇಂದ ಹಿಡಿದು ಪ್ರತಿ ಒಂದನ್ನು ಕೂಡ ಡಿಸೈಡ್ ಮಾಡೋದು ಟೀಮ್. ಸೊ ನಾವು ನೀವು ಕುತ್ಕೊಂಡ್ಬಿಟ್ಟು ನಿನಗೆ ಯಾಕಮ್ಮ, ನಿನಗೆ ಅಂಥದ್ದೆಲ್ಲ ಏನಮ್ಮ ನಿನಗೆ ಬಂದಿರೋದು, ನಿಂಗೆ ಅಷ್ಟು ಸಿನಿಮಾನೇ ಹೆಚ್ಚಾಗೋಯ್ತಾ ನಿಂಗೆ ತಾಳಿಗಿಂತ ಅಂತೆಲ್ಲ ಹೇಳ್ಬಹುದು.
ಈಗ ಒಬ್ಬೊಬ್ರದ್ದು ಒಂದೊಂಥರ ಲೈಫ್, ಒಂದೊಂದು ದಾರಿ. ಈಗ ಕೆಲವರು ಗಾರೆ ಕೆಲಸ ಮಾಡಿ ಬದುಕ್ತಿರ್ತಾರೆ, ಕೆಲವರು ಜಮೀನನ್ನ ಉಳಿ ಬದುಕ್ತಿರ್ತಾರೆ, ಇನ್ನು ಕೆಲವರು ನಂತರ ಆ್ಯಂಕರಿಂಗ್ ಮಾಡ್ಕೊಂಡು ಬದುಕ್ತಿರ್ತಾರೆ. ಒಬ್ಬೊಬ್ರದ್ದು ಒಂದೊಂದು ಲೈಫ್ ಇರುತ್ತೆ. ಅವ್ರದ್ದು ಸಿನಿಮಾ ಅಂತ ಬಂದಾಗ ಅದೇ ಅವರು ಅವ್ರು ಇವತ್ತು ಅದನ್ನ ಬಿಟ್ಬಿಟ್ಟು ಬೇರೆ ಕೆಲಸ ಮಾಡೋಕ್ಕಾಗಲ್ಲ, ಬೇರೆ ಕೆಲಸ ಮಾಡೋಕ್ಕೂ ಅವ್ರ ಕೈಲಿ ಆಗಲ್ಲ. ಸೊ ಯಾಕೆ ಸುಮ್ಮನೆ ಜಡ್ಜ್ ಮಾಡ್ತೀರಾ? ಯಾಕೆ ಸುಮ್ಮನೆ ಇನ್ನೊಬ್ರನ್ನ ತುಂಬ ಚುಚ್ಚಿ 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 ಮಾತಾಡ್ತೀರಾ? ಕೆಲವೊಂದು ಟೈಮ್ ಲೈಫಲ್ಲಿ ಅವ್ರು ಎಷ್ಟೋ ಪಾಸಿಟಿವ್ ಆಗಿ ಹೋಗ್ತಿರ್ತಾರೆ. ಇಂಥ ಕೆಲವೊಂದಿಷ್ಟು ಜನಗಳಿಂದ ನೆಗೆಟಿವ್, ಅವ್ರ ಲೈಫಲ್ಲೇ ನೆಗೆಟಿವ್ ಕ್ರಿಯೇಟ್ ಮಾಡಂಗೆ ಮಾಡ್ಬಿಡ್ತೀರಾ. ಅವ್ರ ಫ್ಯಾಮಿಲಿಗಳಲ್ಲೇ, ಕೆಲವೊಂದಿಷ್ಟು ಅವ್ರ ಸರ್ಕಲ್ಗಳಲ್ಲೇ, ನಮ್ಮ ಲೈಫಲ್ಲೇ ನಾವು ನೋಡ್ತೀವಿ, ನಮ್ಮ ಸುತ್ತಮುತ್ತ ಇರೋ ಜನರೇ ನಮ್ಮನ್ನ ನೆಗೆಟಿವ್ ಆಗಿ ಇದು ಮಾಡ್ತಿರ್ತಾರೆ ಕೆಲವೊಂದು ವಿಚಾರಗಳಲ್ಲಿ. ಫ್ಯಾಮಿಲಿ, ಫ್ರೆಂಡ್ಸು, ಹತ್ರದವರೇ ನಮ್ಮನ್ನ ಚುಚ್ಚಿ ಚುಚ್ಚಿ ಏನಾದರೂ ಮಾತಾಡ್ತಿರ್ತಾರೆ. ಅಂಥದ್ರಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಥರ ಆಗ್ಬಿಟ್ರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗ್ಬೇಡ. ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿ. ಅವರೊಂದು ಕ್ಯೂಟೆಸ್ಟ್ ಕಪಲು, ಅವರಿಬ್ರು ತುಂಬಾ ಚೆನ್ನಾಗಿದ್ದಾರೆ, ಅವರಿಬ್ರು ಅನ್ಯೂನ್ಯವಾಗಿದ್ದಾರೆ, ಅವರಿಬ್ರು ಚೆನ್ನಾಗಿರ್ಲಿ ಅಂತ ಆಶಿಸೋದನ್ನ ಬಿಟ್ಬಿಟ್ಟು ಡಿವೋರ್ಸ್ ತೊಗೊಂಡಿದ್ದೀರಾ, ಎಲ್ಲಿದ್ದೀರಾ, ನೀವೆಲ್ಲಿದ್ದೀರಾ, ನೀವೆಲ್ಲಿದ್ದೀರಾ, ನೀವಿಬ್ರು ಡಿವೋರ್ಸ್ ತೊಗೊಂಡ್ಬಿಟ್ರಾ, ಇಬ್ರು ಬೇರೆ ಬೇರೆ ಮನೆ ಮಾಡ್ಕೊಂಡ್ಬಿಟ್ರಾ, ಹಾಗೆ ಹೀಗೆ ಇದನ್ನೆಲ್ಲ ದಯವಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.